ಸ್ನೇಹಿತರೆ ನಮಸ್ಕಾರ. ಬನ್ನಿ, ಈ ದಿನ ಅಕ್ಷರಗಳನ್ನು ಮಕ್ಕಳು ಯಾವ ರೀತಿಯಾಗಿ ಗುರುತಿಸ್ಬೋದು, ಆ ಗುರುತಿಸುವಿಕೆಗೆ ನಾವು ಯಾವ ರೀತಿಯಾಗಿ ಅವರ ಒಂದು ಜ್ಞಾನವನ್ನು ಅದರೆಡೆಗೆ ಕರೆದೊಯ್ಯಬಹುದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ. ನೋಡಿ, ಈಗ ನಾವು ಒಂದು ಲೆಟರ್ಸೇ ಆಗಿರ್ಬೋದು, ಆಲ್ಫಾಬೆಟ್ಸೇ ಆಗಿರ್ಬೋದು, ಇಲ್ಲಿ ಒಂದು 5ರಿಂದ 6 ಲೆಟರ್ಸ್ನ ಬರ್ಕೊಳ್ಳೋಣ ನಾವು. ನೋಡಿ, ಇಲ್ಲಿ ಕೆ ಅಂತ ಬರ್ಕೊಂಡು ಹೋಗೋಣ. ಕೆ ಆಗಿರ್ಬೋದು, ಎಮ್ ಆಗಿರ್ಬೋದು, A, S, T, B. ಈಗ ಇಷ್ಟು ಈ ಲೆಟರ್ಸ್ನ ಮಕ್ಕಳು ಯಾವ ರೀತಿಯಾಗಿ ಗುರುತಿಸ್ಬೋದು ಅಂದರೆ ಹೊಂದಿಸ್ಕೋಬೋದು, ಮ್ಯಾಚ್ ಮಾಡ್ಬೋದು. ನೋಡಿ, ಯಾವ ಲೆಟರ್ ಎಲ್ಲಿದೆ ಅನ್ನೋದು ಮಕ್ಕಳಿಗೆ ಗೊತ್ತಾಗಬೇಕು. ಓ, ಇದು ಬಿನೇ, ಇದು ಎನೇ ಅನ್ನೋದು ಮಕ್ಕಳಿಗೆ ಗೊತ್ತಾಗಬೇಕು. ಈ ರೀತಿಯಾಗಿ ನಾವು ಮ್ಯಾಚ್ ಮಾಡೋದನ್ನು ಕಲಿಸಿದಾಗ ಮಕ್ಕಳು ಆಟೋಮ್ಯಾಟಿಕ್ಕಾಗಿ ಬೇಗ ಅದನ್ನು ಅವರು ಕಲಿತಾರೆ ಸ್ನೇಹಿತರೆ. ನೋಡಿ, ಈಗ ಈ ಲೈನಲ್ಲಿ ಕೆ ಇದೆ. ಇಲ್ಲಿ ಎಲ್ಲಿ ಕೆ ಇದೆ ಗುರುತಿಸು ಅಂತ ನಾವು ಹೇಳಿದಾಗ ಮಗು ಇದನ್ನು ಮ್ಯಾಚ್ ಮಾಡು ಅಂತ ನಾವು ಹೇಳಿದಾಗ ಇಲ್ಲಿರೋ ಕೆಗೆ ಇಲ್ಲಿರೋ ಕೆ ಈ ರೀತಿಯಾಗಿ ಮ್ಯಾಚ್ ಮಾಡುತ್ತೆ ಮಗು. ಮತ್ತು ನೆಕ್ಸ್ಟ್ ಲೆಟರ್ ಇದನ್ನಲ್ಲಿ ಬಾಯಿನಲ್ಲಿ ಅದು ಮಗು ಪ್ರೊನೌನ್ಸ್ ಮಾಡಬೇಕು. ಇದು ಎಮ್ ಅಂತ ಹೇಳಿದಾಗ ಇಲ್ಲಿ ಎಲ್ಲಿ ಎಮ್ ಇದೆ ಅನ್ನೋದನ್ನು ನಾವು ಹೇಳಿದರೆ ಅದು ಮ್ಯಾಚ್ ಮಾಡುತ್ತೆ ಮಗು. ಹಾಗೆ ಎ ಅನ್ನೋದನ್ನು, ಮತ್ತು ಎಸ್ ಅನ್ನೋದನ್ನು, ಮತ್ತು ಟಿ ಅನ್ನೋದನ್ನು, ಮತ್ತು ಈ ಬಿ ಅನ್ನೋದನ್ನು, ಈ ರೀತಿಯಾಗಿ ಮ್ಯಾಚ್ the following ನಾವು ಪ್ರತಿನಿತ್ಯ ಮಕ್ಕಳಿಗೆ ಕೊಡ್ತಾ ಹೋದಾಗ ಅಕ್ಷರ ಜ್ಞಾನ ಮಗುಗೆ ಬೇಗ ಬರುತ್ತೆ ಫ್ರೆಂಡ್ಸ್. ಅದು ಯಾವುದೇ ರೀತಿಯಾಗಿ ಇರ್ಬೋದು, ಒಂದು ಕ್ರಾಸಿಂಗ್ ಲೈನೇ ಆಗಿರ್ಬೋದು. ನೋಡಿ, ಸ್ಲಿಪ್ಪಿಂಗ್ ಲೈನ್ ಅಂತ ಹಾಕ್ಕೊಳ್ಳಿ, ಕ್ರಾಸಿಂಗ್ ಲೈನ್ ಅಂತಲೇ ಹಾಕ್ಕೊಳ್ಳಿ, ಸ್ಟ್ಯಾಂಡಿಂಗ್ ಲೈನ್, ಕರ್ವ್, ಮತ್ತು ಇದನ್ನು ಹಾಗೆ ಇದನ್ನು standing line, curve, sleeping line, crossing line. ಈ ರೀತಿಯಾಗಿ ಹೇಳಿದಾಗ ಮಗುಗೆ ಇದು ಎಲ್ಲಿದೆ ಕ್ರಾಸಿಂಗ್ ಲೈನ್ ನೋಡಿ ಹೇಳು ಅಂತ ಹೇಳಿದಾಗ ನೋಡಿಸುತ್ತೆ ಮಗು. ನೀನು ಮ್ಯಾಚ್ ಮಾಡು ಅಂತ ಹೇಳಿದಾಗ ಈ ಲೈನಿಂದ ಈ ಲೈನ್ಗೆ ಮ್ಯಾಚ್ ಮಾಡುತ್ತೆ ಮಗುನೇ ಅಲ್ವಾ. ಮಗುಗೆ ಆ ಗುರುತಿಸುವಿಕೆ ಅನ್ನೋದೇನಿದೆ ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ಸುಲಭವಾಗಿ ಮಗು ಗುರುತಿಸುವಿಕೆಯನ್ನು ಕಲಿಯುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಈ ರೀತಿಯಾಗಿ ಕೂಡ ನೀವು ಮಗುಗೆ ಹೇಳಿಕೊಟ್ಟಾಗ ತುಂಬ ಚೆನ್ನಾಗಿ ಮಗು ಬೇಗ ಕಲಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ನಾವು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.